ತಮಣಿ ಮಲ್ಲಿ ತಗಳ್ರ ಇಬ್ರುವೆ. ಮೊನ್ ಮೊನ್ನೆ ಮದುವೆ ಆಗಿದ್ದೀರಾ, ಫಿಲಂ ಟಿಕೆಟ್ ತರ್ಸೀನಿ. ಇಬ್ರು ಒಟ್ಟಿಗೆ ಕೈ ಕೈ ಹಿಡ್ಕೊಂಡು ಹೋಗಿ ಫಿಲಂ ನೋಡ್ಕೊಂಡ್ ಬನ್ನಿ. ಪಿಂಕಿ ಗೊತ್ತಾಗ್ದಂಗ್ ಟಿಕೆಟ್ ತರ್ಸೀನಿ, ತಗೊಳ್ಳಿ. ಬೇಗ ತಗೊಂಡು ಜೇಬಲ್ ಚಿಟ್ಕೊಳ್ಳಿ. ಅಯ್ಯೋ, ಅವಳಿಗೆ ಗೊತ್ತಾದ್ರೆ ಏನು ಮಾಡಕ್ಕಾಗಲ್ಲ. ಫುಲ್ ಹೌಸ್ ಫುಲ್ಲು. ನಾನು ಹೌಸ್ ಫುಲ್ ಥಿಯೇಟರ್ ಮುಂದೆ ಹೋಗ್ಬಿಟ್ಟು ಎರಡು ಬ್ಲಾಕ್ ಅಲ್ಲಿ ಟಿಕೆಟ್ ತಂದಿರೋದು. ಇಬ್ರುವೆ ಮಜವಾಗಿ ಫಿಲಂ ಟಿಕೆಟ್ ತಗೊಂಡು ಫಿಲಮಿಗೆ ಹೋಗಿ ಕೈ ಕೈ ಹಿಡ್ಕೊಂಡು ಅಕ್ಕಪಕ್ಕದಲ್ಲಿ ಕೂತ್ಕೊಂಡು ಅಚ್ಚುಕಟ್ಟಾಗಿ ಪಿಕ್ಚರ್ ನೋಡ್ಕೊ ಬನ್ನಿ, ಆಯ್ತಾ? ತುಂಬಾ thanks ಅತ್ತೆ. ನಾನು ಮತ್ತೆ ತಮಣಿ ಇವತ್ತು ಖಂಡಿತ ಪಿಕ್ಚರಿಗೆ ಹೋಗ್ತೀವಿ. ನಾನು ಬೇಗ ರೆಡಿಯಾಗಿ ಬರ್ತೀನಿ. ತಮಣಿ, ನೀವು ಕೂಡ ರೆಡಿಯಾಗಿ ಬನ್ನಿ. ಅಮ್ಮ, ಒಂದ್ ಕೆಲಸ ಮಾಡೋಣ ಕಣೆ ಅಮ್ಮ, ನಾನೊಂಚೂರು ಆಚೆ ಹೊರಟಿನ, ಒಂದ್ ಟಿಕೆಟ್ ನನ್ನ ಕೈಲಿ ಕೊಡಿಲಿ, ನಾನು ಹಂಗೆ ಥಿಯೇಟರ್ ಕಡೆಗೆ ಬಂದ್ಬಿಡ್ತೀನಿ. ಮಲ್ಲಿ ಮೇಡಮ್ ಅಚ್ಚುಕಟ್ಟಾಗಿ ರೆಡಿಯಾಗಿ ಅವ್ರು ಕೂಡ ಥಿಯೇಟರ್ ಕಡೆಗೆ ಬಂದ್ಬಿಡ್ತಾರೆ. ಹಂಗೆ ಮಾಡ ಮರಯ್ಯ. ಪಿಂಕಿ ಅಮ್ಮನ್ ಬಿಟ್ಟು ಮಲ್ಲಿ ಆಂಟಿ ನಮ್ಮ ಅಪ್ಪನ ಜೊತೆ ಪಿಕ್ಚರಿಗೆ ಹೋಗ್ತಾರಾ? ಹಂಗಂತೂ ಆಗಕ್ ನಾನಂತೂ ಬಿಡಲ್ಲ, ನೋಡ್ತೀರಿ ಹೆಂಗ್ ಮಾಡ್ತೀನಿ ಅಂತ. ಮಲ್ಲಿ, ನಾನಿವಾಗ ಹೊರಗಡೆ ಹೋಗ್ಬಿಟ್ಟು ಡೈರೆಕ್ಟ್ ಆಗಿ ಅಲ್ಲೇ ಥಿಯೇಟರ್ ಸಿಕ್ಬಿಡ್ತೀನಿ. ನಿಮ್ ಸೀಟಲ್ಲಿ ನೀವು ಕೂತೀರಿ, ನಾನು ನನ್ನ ಟಿಕೆಟ್ ತಗೊಂಡ್ ನನ್ನ ಸೀಟಲ್ಲಿ ಬಂದು ಕೂರ್ತೀನಿ, ಆಯ್ತಾ? ಸರಿ ಆಯ್ತು ತಮಣಿ. ಪಿಕ್ಚರಿಗೆ ಹೋಗ್ತೀರಾ? ಪಿಕ್ಚರಿಗೆ ಇರಿ, ಮಾಡ್ತೀನಿ. ಇವಾಗ್ಲೇ ಹೋಗಿ ಈ ವಿಚಾರನ ಅಮ್ಮಂಗೆ ಹೇಳ್ತೀನಿ. ಇಲ್ಲ ಇಲ್ಲ, ಅಮ್ಮಂಗೆ ಹೇಳಿದ್ರೆ ಪ್ರಯೋಜನ ಇಲ್ಲ. ಅಮ್ಮಂಗೆ ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ ಇವರಿಬ್ರು ಮಧ್ಯೆ ಹೆಂಗ್ ಹೋಗ್ ಕುತ್ಕೊಳ್ಳತ್ತೆ? ಆ, ಮಲ್ಲಿ ಆಂಟಿ ಮತ್ತೆ ತಮಣಿ ಪಪ್ಪನ್ ಮಧ್ಯೆ ಹೋಗ್ ನಮ್ಮಮ್ಮ ಕೂರ್ಬೇಕು ಅಂದ್ರೆ ನಮ್ಮ ಅಮ್ಮನ ಹತ್ರನೂ ಟಿಕೆಟ್ ಇರ್ಬೇಕು. ನಾನು ಏನ್ ಮಾಡ್ಲಿ ಇವಾಗ ಟಿಕೆಟಿಗೆ? ಟಿಕೆಟಿನ ವ್ಯವಸ್ಥೆ ಮಾಡ್ಬಿಟ್ಟು ಅಮ್ಮನ ಹತ್ರ ಹೋಗಿ ಹೇಳ್ತೀನಿ, ಹಿಂಗ್ ಇವ್ರು ಪ್ಲಾನ್ ಮಾಡ್ಕೊಂಡಿದ್ದಾರೆ ಕಣೆ ಅಮ್ಮ, ಕೊಳ್ಳಾಕು ಇವರಿಬ್ರು ಮಧ್ಯಕ್ಕೆ ಅಂತ. ಮಲ್ಲಿ ಆಂಟಿ ರೂಮಿಗೆ ಹೋಗಿ ನೋಡ್ತೀನಿ ಟಿಕೆಟ್ ಎಲ್ಲಿಟ್ಟಿದ್ದಾರೆ ಅಂತ. ಟಿಪ್ ಟಾಪಾಗಿ ರೆಡಿ ಏನೋ ಅದೇ. ಇವಾಗ ಘಮ ಘಮ ಅನ್ನಕ್ಕೆ ಪರ್ಫ್ಯೂಮ್ ಹಾಕೊಂಡ್ಬಿಡ್ತೀನಿ. ನಾನು ಮತ್ತೆ ತಮಣಿ ಕೈ ಕೈ ಇಟ್ಕೊಂಡು ರೊಮ್ಯಾಂಟಿಕ್ ಪಿಕ್ಚರ್ ನೋಡ್ತೀವಿ ಇವತ್ತು. <laughs> ನಂಗೆ ನೆನ್ಸ್ಕೊಂಡ್ರೆ ಖುಷಿ ಆಗುತ್ತೆ. ಇವಾಗಲೇ ಹೋಗಿ ಮೈ ತುಂಬಾ ಸೆಂಟ್ ಹಾಕೊಂಡ್ಬಿಡ್ತೀನಿ. ಓ, ಈ ಆಂಟಿ ಪರ್ಫ್ಯೂಮ್ ಹಾಕೊಂಡ್ ಬರಕ್ ಹೋಗಿದ್ದಾರೆ. ಆ ಪರ್ಫ್ಯೂಮ್ ಹಾಕೋ ಬರೋ ಗ್ಯಾಪ್ ಅಲ್ಲಿ ಟಿಕೆಟ್ ತಗೊಂಡು ನಾನು ಎಸ್ಕೇಪ್ ಆಗ್ಬಿಡ್ತೀನಿ. ನಮ್ಮ ಅಮ್ಮಂಗೆ ತಗೊಂಡೋಗ್ ಕೊಡ್ತೀನಿ. ಟಿಕೆಟ್ ನ ನೋಡಿದ್ರೆ ಇಲ್ಲೇ ಟೇಬಲ್ ಮೇಲೆ ಇಟ್ಟಿದ್ದಾರೆ, ಬೇಗ ತಗೊಂಡ್ಬಿಡ್ತೀನಿ. ಹಬ್ಬ, ಟಿಕೆಟ್ ನೀನು ಎಸ್ಕೇಪ್ ಮಾಡಾಯ್ತು. ಮೆಲ್ಲಗ್ ತಗೊಂಡೋಗ್ ನಮ್ಮಮ್ಮಂಗ್ ಕೊಟ್ರೆ ಮೆಲ್ಲೆ ನಮ್ಮಮ್ಮ ತಮಣಿ ಪಪ್ಪನ್ ಪಕ್ಕ ಕುತ್ಕೊಂಡು ಪಿಕ್ಚರ್ ನೋಡ್ಕೊಂಡ್ ಬರುತ್ತೆ. ಇವಾಗ್ಲೇ ಎಸ್ಕೇಪ್ ಆಗ್ಬಿಡ್ತೀನಿ ಇಲ್ಲಿಂದ. ಹಬ್ಬ, ರೆಡಿ ಅಂತ ಆಗ್ಬಿಟ್ಟೆ ಚೆನ್ನಾಗಿ. ಇವಾಗ ಟಿಕೆಟ್ ತಗೊಂಡು ಹೊರಟ್ಬಿಡ್ತೀನಿ. ಟಿಕೆಟ್ ಎಲ್ಲಿಟ್ಟೆ ನಾನು? ಇಲ್ಲೇ ಟೇಬಲ್ ಮೇಲೆ ಇಟ್ಟಿರೋ ತರ ನೆನಪು. ಎಲ್ಲೋಯ್ತು ನನ್ನ ಟಿಕೆಟು? ಈ ಸ್ಟ್ಯಾಂಡ್ ಹತ್ರ ಎಲ್ಲಾದ್ರೂ ಇಟ್ನಾ? ಎಲ್ಲಿಟ್ಟೆ? ರ್ಯಾಕ್ ಒಳಗಡೆ ಇಟ್ನಾ? ಬೆಡ್ ಮೇಲೂ ಇಲ್ಲ, ಟೇಬಲ್ ಮೇಲೂ ಇಲ್ಲ, ಕಂಪ್ಯೂಟರ್ ಟೇಬಲ್ ಮೇಲೂ ಇಲ್ಲ. ಎಲ್ಲಿ ಹೋಯ್ತು ನನ್ನ ಟಿಕೆಟು? ಅಯ್ಯೋ ದೇವ್ರೇ, ಮೂವಿಗೆ ಲೇಟ್ ಆಗ್ತಿದೆ, ಟಿಕೆಟ್ ಬೇರೆ ಸಿಗ್ತಿಲ್ವಲ್ಲ. ನನ್ನ ತಲೆಗೆ ಹೊರವತ್ತೋಗ, ನನ್ನ ತಲೆಗಂತೂ ಏನು ನೆನಪಿರಲ್ಲ ಇತ್ತೀಚೆಗೆ. ಎಲ್ಲಿಟ್ಟೆ ಅಂತಾನೆ ನೆನಪಾಗ್ತಿಲ್ಲ. ಟಿಕೆಟ್ ಇಲ್ಲ ಅಂದ್ರೆ ಮೂವಿನೂ ಇಲ್ಲ, ಏನೂ ಇಲ್ಲ. ಆ, ಇವಾಗ ಏನ್ ಮಾಡ್ಲಪ್ಪ ನಾನು? ಟಿಕೆಟೇ ಇಲ್ಲ ಅಂದ್ರೆ ತಮಣಿ ಪಕ್ಕ ಕುತ್ಕೊಂಡು ಹೆಂಗ್ ಪಿಕ್ಚರ್ ನೋಡ್ಲಿ? ನಾನು ಎಲ್ಲಿಟ್ಟೆ ಅಂತ ನೆನಪಾಗ್ಲಿಲ್ಲ. ಅತ್ತೆ ಹಾಲಲ್ಲಿ ಕೊಟ್ರು, ನಾನು ರೂಮಿಗೆ ರೆಡಿ ಆಗೋಣ ಅಂತ ಬಂದು ಟೇಬಲ್ ಮೇಲೆ ಇಟ್ನಾ ಹಾಲಲ್ಲೇ ಇಟ್ನ ಒಂದು ಗೊತ್ತಾಗ್ತಿಲ್ಲ.
ಅಮ್ಮ ಅಮ್ಮ ನೋಡಿ ಅಮ್ಮ, ನಾನು ನಿಂಗೊಂದು ಸರ್ಪ್ರೈಸ್ ತಗೊಬಂದೀನಿ. ಎಂತದ ಗಿರೀಶ ಅದು ಸರ್ಪ್ರೈಸು? ಇವ್ರ ಮನೆ ತುಂಬಾ ಓಡಾಡ್ಬೇಡ ಕಣೋ, ಏನಾದ್ರೂ ಅನ್ನಿಸ್ಕೊಂಡ್ಬಿಟ್ಟಿಯಾ, ಒಂದ್ ಕಡೆ ಇರು. ಅಯ್ಯೋ, ಆ ವಿಚಾರ ಎಲ್ಲ ಇರ್ಲಿ ಬಿಡೆ ಅಮ್ಮ, ನೋಡು ನಾನು ನಿಂಗೆ ಏನ್ ಸರ್ಪ್ರೈಸ್ ತಂದೀನಿ ಅಂತ. ಟಿಕೆಟ್ ಕಣೆ ಅಮ್ಮ, ಪಿಕ್ಚರಿನ್ ಟಿಕೆಟು. ನಿನ್ನ ಪಿಕ್ಚರಿನ್ ಟಿಕೆಟ್ ನಿಂಗೆ ಎಲ್ಲಿ ಸಿಕ್ತು ಗಿರೀಶ? ಏ, ನಾನೊಬ್ಳೆ ಎಲ್ಲಿ ಪಿಕ್ಚರಿಗೆ ಹೋಗ್ಲಾ? ಅಮ್ಮ, ಇದು ಮಲ್ಲಿ ಆಂಟಿ ಟಿಕೆಟು. ಪಪ್ಪ ಮತ್ತೆ ಮಲ್ಲಿ ಆಂಟಿ ಪಿಕ್ಚರಿಗೆ ಹೋಗಕ್ಕೆ ಅಂತ ಟಿಕೆಟ್ ತಗೊಂಡಿರೋದ್ರಲ್ಲಿ ನಾನ್ ನಿನ್ ಟಿಕೆಟ್ ನಿನಗಿರ್ಲಿ ಅಂತ ಮಲ್ಲಿ ಆಂಟಿಯಿಂದ ಕತ್ಕೊ ಬಂದೆ ಕಣೆ ಅಮ್ಮ. ಅಪ್ಪ ಅಲ್ಲಿ ಹೋಗಿ ಥಿಯೇಟರ್ ಕುತ್ಕೊಂಡ್ ಕಾಯ್ತಿರುತ್ತೆ, ಹೋಗ್ ಹೋಗು, ಈ ಟಿಕೆಟ್ ತಗೊಂಡ್ ಅಪ್ಪನ ಜೊತೆ ಕುತ್ಕೊಂಡ್ ನೀನು ಪಿಕ್ಚರ್ ನೋಡೋಗು. ಅಯ್ಯೋ, ನಿನ್ನ ಹಿಂಗೆಲ್ಲ ಮಾಡಿಯೇನು ನೀನು? ಟಿಕೆಟ್ ಕತ್ಕೊ ಬಂದಿದೀಯಾ ಮಲ್ಲಿ ಹತ್ರ? ಒಳ್ಳೆ ಕೆಲಸ ಮಾಡ್ದೆ ಬಿಡು. ಕದಿಯೋದು ಕೆಟ್ಟ ಕೆಟ್ಟು ಕಣ, ಇನ್ನೇನು ಕದಿಬಾರ್ದು ಆಯ್ತಾ ಹಂಗೆಲ್ಲ. ಹ್ಮ್, ಏನೋ ನೀನು ಒಳ್ಳೇದಕ್ಕೆ ಇವತ್ತು ಟಿಕೆಟ್ ತಗೊಬಂದಿಯಲ್ಲ, ಅದಕ್ಕೆ ಬಿಡ್ತೀನಿ. ಬೇರೆ ಅಂತ ಕದ್ರೆ ಸೊಂಟ ಮುರಿದು ಬಿಡ್ತೀನಿ ಆಯ್ತಾ? ಟಿಕೆಟ್, ಬೇಗ ಹೋಗಿ ಪಿಕ್ಚರ್ ನೋಡ್ಕೊಂಡ್ ಬರ್ತೀನಿ. ನಿನ್ ತಮಣಿ ಪಪ್ಪ ಅಲ್ಲೇ ಹೋಗಿ ಕೂತಿರ್ತಾನೆ. ಹ್ಮ್ ಮಲ್ಲಿಗೋಸ್ಕರ ಕಾಯ್ಕೊಂಡು. ನಾನು ಹತ್ರ ಪಾಪ್ಕಾರ್ನ್ ತಗೊಂಡು ಹೋಗಿ ಕುತ್ಕೊಂಡು ನಾನೇ ಪಿಕ್ಚರ್ ನೋಡ್ಕೊಂಡ್ ಬರ್ತೀನಿ. ಒಳ್ಳೆ ಕೆಲಸ ಮಾಡ್ದೆ ನೀನು. ಸರಿ ಅಮ್ಮ, ಹುಷಾರಾಗಿ ಹೋಗ್ಬಾ. ಬರ್ತಾ ನಂಗೊಂದ್ ಪಟ್ನ ಪಾಪ್ಕಾರ್ನ್ ತಗೋ ಆಯ್ತಾ? ಹ್ಮ್ ಸರಿ ಕಣೆ ಗಿರೀಶ, ಆಯ್ತು. ನೀನ್ ತರ್ಲಿ ಯಾರ್ತಿಗೆ ತಾರೀಖ್ ತತ್ತೀನಿ ತತ್ತೀನಿ, ಸುಮ್ಮನಿರು. ಹಬ್ಬ ಸದ್ಯ ನಮ್ಮಮ್ಮ ಪಪ್ಪನ್ ಜೊತೆ ಕುತ್ಕೊಂಡ್ ಪಿಕ್ಚರ್ ನೋಡಂಗಾಯ್ತು. ಮಲ್ಲಿ ಆಂಟಿ ಪಿಕ್ಚರ್ ನೋಡೋದ್ನ ತಪ್ಪಿಸ್ಬಿಟ್ಟೆ.
ಅಯ್ಯೋ ನಿನ್ನ, ಯಾಕಮ್ಮ ಮಲ್ಲಿ, ಪಿಕ್ಚರಿನ ಟೈಮ್ ಆಯ್ತು, ಪಿಕ್ಚರಿಗೆ ಹೋಗೋದ್ ಬಿಟ್ಟು ಆ, ಮಕ ಸಪ್ಪಗ್ ಮಾಡ್ಕೊಂಡು ಇಲ್ಲಿ ಕೂತಿದೀಯಲ್ಲ? ಅಯ್ಯೋ, ಇಷ್ಟೊತ್ತಿಗಾಗ್ಲೇ ತಮಣಿ ಹೋಗಲ್ ಪಿಕ್ಚರ್ ಟಾಕೀಸಲ್ಲಿ ಕೂತಿರ್ತಾನಪ್ಪ. ಅತ್ತೆ ಅತ್ತೆ, ನೀವು ಟಿಕೆಟ್ ಕೊಟ್ರಲ್ಲ, ಅದನ್ನ ಎಲ್ಲಿಟ್ಟೆ ಅಂತ ನಂಗೆ ಗೊತ್ತೇ ಆಗ್ತಿಲ್ಲ ಅತ್ತೆ. ನಾನು ಅಲ್ಲೇ ಎಲ್ಲೋ ಟೇಬಲ್ ಮೇಲೆ ತಗೊಂಡೋಗಿ ಇಟ್ಟೆ, ನನ್ನ ಕೈಗೆ ಸಿಕ್ತಿಲ್ಲ. ನನಗಂತೂ ತಲೆಗೆ ನೆನಪು ಆಗ್ತಿಲ್ಲ ಎಲ್ಲಿಟ್ಟೆ ಅಂತ. ಇಡೀ ಮನೆ ಹುಡುಕಿ ಹುಡುಕಿ ಅತ್ಲಾಗ ಬೇಜಾರ ಕುತ್ಕೊಂಡೆ. ಎಲ್ಲ ಹೌಸ್ ಫುಲ್ ಆಗಿತ್ತು ಅಂದ್ರಲ್ಲ, ಅದಕ್ಕೆ ಸಪ್ಪು ಕುತ್ಕೊಂಡೆ. ತಮಣಿ ಹೋಗಲ್ ಪಿಕ್ಚರ್ ನೋಡ್ಕೊಂಡ್ ಬರ್ತಾನೋ ಏನೋ ಗೊತ್ತಿಲ್ಲ. ಟಿಕೆಟ್ ಇಂದಲೇ ಒಳಗಡೆ ಅಂತೂ ಬಿಡಲ್ವಲ್ಲ ನನ್ನ ಒಳಗಡೆ, <laughs> ಅದಕ್ಕೆ ಬೇಜಾರ್ ಮಾಡ್ಕೊಂಡು ಇಲ್ಲೇ ಕುತ್ಕೊಂಡೆ ಕಣತ್ತೆ. ಅಯ್ಯೋ ನಿನ್ನ, ಟಿಕೆಟ್ ಕಳ್ಕೊಬಿಟ್ಟ. ಹೋಗ್ಲಿ ಬಿಡತ್ಲಗಿ. ತಮಣಿ ಒಬ್ನೇ ಇವತ್ತು ಒಂದಿನ ಹತ್ರ ಪಿಕ್ಚರ್ ನೋಡ್ಕೊಂಡ್ ಬರ್ತಾನೆ ಬಿಡು. ಇನ್ನೊಂದ್ಸಲಿಕ್ಕೆ ನಾಳೆನ ನಾಡಿದ್ದುಗೋ ಮತ್ತೆ ಎರಡು ಟಿಕೆಟ್ ತೋರಿಸ್ಕೊಡ್ತೀನಿ. ಅದೇನ್ ಬಾಳ ಮಹಾ. ಹ್ಞೂ, ನೂರು ರೂಪಾಯಿ ಟಿಕೆಟ್ ಅನ್ನಂಗೆ ಇನ್ನೂರು ರೂಪಾಯಿ ಕೊಟ್ಟು ಟಿಕೆಟ್ ಬತ್ತಾವಪ್ಪ. ಇವತ್ತಿಲ್ಲ ನಾಳೆ ಜೊತೆಗೆ ಪಿಕ್ಚರ್ ನೋಡಕ್ ಹೋಗ್ಬೋದು ಬಿಡಮ್ಮ, ಹಂಗ್ ಬೇಜಾರ್ ಮಾಡ್ಕೋಬೇಡ. ಸರಿ ಕಣತ್ತೆ, ಆಯ್ತು. ಹ್ಮ್ ಬೇಜಾರೇನೋ ಆಯ್ತು, ಇವತ್ತು ಪಿಕ್ಚರ್ ನೋಡ್ಬೋದಿತ್ತಲ್ಲ ಅಂತ ಖುಷಿಯಾಗಿ ಪರ್ಫ್ಯೂಮ್ ಎಲ್ಲ ಹಾಕೊಂಡು ರೆಡಿ ಆಗಿದ್ದೆ. ಹ್ಞೂ, ನಾಳೆನೂ ಪರ್ಫ್ಯೂಮ್ ಹಾಕೊಂಡು ಹೋಗಿವಂತೆ ಬಿಡಮ್ಮ, ನೀನ್ ಬೇಜಾರ್ ಮಾಡ್ಕೋಬೇಡ. ಸರಿ ಅತ್ತೆ.
ಏನಿದು, ಮಲ್ಲಿ ಮೇಡಮ್ ಅವ್ರು ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ ಇವತ್ತು? ಲೋ ಲೋ ತಮಣಿ, ಆ ಕಡೆ ಜರ್ಗೋ ನನ್ ಸೀಟಿಗೆ. ಆ ಕಡೆ ಯಾವ್ದೋ ಗಂಡ್ಸ್ ಕೂತಿದೆ, ನೀನ್ ಅವ್ರ ಪಕ್ಕ ಕುತ್ಕೋ. ಪಿಂಕಿ, ನೀನೇನೆ ಇಲ್ಲಿ? ಮಲ್ಲಿ ಮೇಡಮ್ ಅವ್ರು ಬರ್ಬೇಕಿತ್ತು ತಾನೇ ಪಿಕ್ಚರ್ಗೆ? ನೀನ್ ಹೆಂಗೆ ಬಂದೆ? ನಿಂಗೆಂಗೆ ಟಿಕೆಟ್ ಸಿಕ್ತು? ಅಮ್ಮ ಟಿಕೆಟ್ ಕೊಟ್ಟಿದ್ದು ಮಲ್ಲಿ ಮೇಡಮ್ ಅವರಿಗೆ ತಾನೇ? ಅಯ್ಯೋ ತಮಣಿ, ಅದೊಂದ್ ದೊಡ್ಡ ಕತೆ. ನಮ್ ಗಿರೀಶ ಇಲ್ವಾ, ನಮ್ ಮುದ್ದು ಮಗ ಗಿರೀಶ, ಮಲ್ಲಿ ಟೇಬಲ್ ಇಂದ ಟಿಕೆಟ್ ಕತ್ಕೊ ಬಂದ್ ನನಗ್ ಕೊಟ್ಟ, ನೀನ್ ಅಪ್ಪನ್ ಜೊತೆ ಪಿಕ್ಚರಿಗೆ ಹೋಗು ಅಂತ. ನೋಡು ಎಂತ ಬುದ್ಧಿವಂತ ಮಗ ಅಂತ. ಹ್ಮ್ ಮಲ್ಲಿ ಜೊತೆ ಪಿಕ್ಚರಿಗೆ ಹೊರಟ್ಬಿಟ್ಟಿದ್ದಲ್ಲ. ಜರ್ಗೋ ಕಡಿಕೆ. ನಾನ್ ನಿನ್.
ಪಕ್ಕ ಕುತ್ಕೊಂಡು ಪಿಕ್ಚರ್ ನೋಡ್ತೀನಿ. ಲೇ ಪಿಂಕಿ, ನಿನ್ ಜೊತೆ ಪಿಕ್ಚರಿಗೆ ಬಂದಿದ್ ಗೊತ್ತಾದ್ರೆ ಮಲ್ಲಿ ಮೇಡಮ್ ನನ್ನ ಮನೆಯಿಂದ ಒದ್ದು ಓಡಿಸ್ತಾರೆ ಕಣೆ. ಯಾಕೆ ಹಿಂಗೆಲ್ಲ ಮಾಡ್ ನನಗ್ ಕಾಟ ಕೊಡ್ತೀಯಾ? ಅಯ್ಯೋ ತಮಣಿ, ಮಲ್ಲಿ ಟಿಕೆಟ್ ಕಳ್ದೋಗಿದೆ ಅನ್ಕೊಂಡಿದ್ದಾಳೆ. ನನಗ್ ಟಿಕೆಟ್ ಸಿಕ್ಕಿರೋದು ಅವಳಿಗೆ ಗೊತ್ತಿಲ್ಲ ಕಣೋ. ಹಂಗಾಗಿ ಯಾರಿಗೂ ಹೇಳ್ಬೇಡ ನಾನ್ ನಿನ್ ಜೊತೆ ಬಂದ್ ಕುತ್ಕೊಂಡು ಪಿಕ್ಚರ್ ನೋಡ್ದೆ ಅಂತ. ಬಾ, ನಾನು ನೀನು ಕೈ ಕೈ ಹಿಡ್ಕೊಂಡು ಪಿಕ್ಚರ್ ನೋಡೋಣ. ಹೆಂಗಿದ್ರು ನಾನ್ ನಾನು ನೀನು ಗಂಡ ಹೆಂಡತಿ ತಾನೇ. ಅಯ್ಯೋ ದೇವ್ರೇ, ಏನಪ್ಪ ಇದು ಗ್ರಾಚಾರ? ಈ ಪಿಂಕಿ ಒಳ್ಳೆ ಮಲ್ಲಿ ಅವ್ರ ಟಿಕೆಟ್ ತಗೊಂಡ್ ಬಂದ್ಬಿಟ್ಟಿದ್ದಾಳೆ ಪಿಕ್ಚರ್ ನೋಡಕ್ಕೆ. ಸಾವ್ಕಾರಿಗೆಲ್ಲರಿಗೂ ಗೊತ್ತಾದ್ರೆ ನನ್ ಗ್ರಾಚಾರ ಬಿಡಿಸ್ತಾರೆ. ಎರಡನೇ ಮದುವೆ ಆಗ್ಬಿಟ್ಟು ಫಸ್ಟ್ನೇ ಹೆಂಡತಿ ಜೊತೆ ಪಿಕ್ಚರಿಗೆ ನೋಡಕ್ ಹೋಗಿದ್ಯೇನೋ ಲೋಪರ್ ಅನ್ಬಿಟ್ಟು ನಂಗ್ ಜಾಸ್ತಿ ಒದಿತಾರೆ. ಅಮ್ಮನಿ, ತಲೆ ಕೆಡಿಸ್ಕೊಂಡ್ ಗೊಣ ಗೊಣ ಅನ್ಬೇಡ. ನಾನು ಪಿಕ್ಚರಿಗೆ ಬಂದಿದ್ದು ಯಾರಿಗೂ ಹೇಳಲ್ಲ, ನೀನು ಯಾರಿಗೂ ಹೇಳ್ಬೇಡ. ಸುಮ್ನೆ ಪಿಕ್ಚರ್ ನೋಡು. ಒಬ್ನೇ ಕುತ್ಕೊಂಡ್ ಪಿಕ್ಚರ್ ನೋಡ್ಕೊಂಡ್ ಬಂದೆ ಅಂತ ಮನೇಲಿ ಹೇಳು, ಆಯ್ತಾ? ಹ್ಮ್, ಸರಿ ಕಣೆ ಪಿಂಕಿ, ಆಯ್ತು. ಹ್ಮ್ ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ ಗಿರೀಶ ಎಂತ ಬುದ್ಧಿವಂತ ಅಂತ. ಪಾಪ ನಮ್ ಗಿರೀಶನಿಂದ ಇಲ್ಲಿ ಬಂದ್ ಪಿಕ್ಚರ್ ನೋಡಂಗಾಯ್ತು. ಆ, ಒಳ್ಳೆ ತಲೆ ಇದೆ ನಮ್ಮ ಹುಡುಗಂಗೆ. ನೋಡಿ ಹೆಂಗ್ ಟಿಕೆಟ್ ನ ಕದ್ಬಿಟ್ಟು ನನಗ್ ತಂದ್ಕೊಟ್ಟ ಅಂತ. ಹೆಂಗೋ ನಮ್ ಗಿರೀಶನಿಂದ ನಾನು ಮತ್ತೆ ತಮಣಿ ಒಟ್ಟಿ ಕುತ್ಕೊಂಡ್ ಪಿಕ್ಚರ್ ನೋಡಂಗಾಯ್ತು ಬಿಡಿ. ಹ್ಮ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೇಟ್ ಮಾಡ್ತಾ ಇರಿ. Thank you..